ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ಉದ್ದಿನ ಬೋಂಡ. ಅದು ಸಾಯಂಕಾಲಕ್ಕೆ ಮಾಡ್ತಾ ಇರೋದು. ಅದಕ್ಕೆ ಉದ್ದಿನ ಬೇಳೆ ಇದು ಒಂದು ಲೋಟ, ಮತ್ತು ಇದು ಇದು ಇನ್ನೊಂದು ಲೋಟ, ಎರಡು ಲೋಟ ನೆನೆ ಹಾಕ್ತಾ ಇದ್ದೀನಿ. ಇದನ್ನೇ ಚೆನ್ನಾಗಿ ತೊಳೆದು ಇದನ್ನು ಚೆನ್ನಾಗಿ ತೊಳೆದು ಬಿಟ್ಟು ನೆನೆ ಹಾಕಬೇಕು. ನಾನು ಒಂದು ಸ್ವಲ್ಪ ಬರೀ ಉದ್ದಿನ ಬೇಳೆ ಮಾಡಬಾರ್ದಂತಂದು ಒಂದು ನಾಲ್ಕು ಕಾಳು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಇದನ್ನು ಸುಮಾರು ಒಂದು ಎರಡು ಮೂರು ಅವರ್ ನೆನೆಸ್ಬೇಕು. ನೆನೆಸಿದ ಮೇಲೆ ರುಬ್ಬೋದು, ರುಬ್ಬಬೇಕಾದ್ರೆ ತೋರಿಸ್ತೇನೆ. ಉದ್ದಿನ ಕಾಳು ನೆನೆ ನೆನೆ ಹಾಕಿದ್ದೆಲ್ಲ ಎರಡು ಅವರ್ ಆಗಿದೆ. ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಆದಮೇಲೆ ಇದಕ್ಕೆ ಕಾಯಿ ತುರಿ, ಕರಿಬೇವು, ಕೊತ್ತಂಬರಿ ಮತ್ತು ಹಸಿ ಮೆಣಸಿನ್ಕಾಯಿ, ಹಸಿ ಶುಂಠಿನೂ ಈ ಹಸಿ ಶುಂಠಿನೂ ಹಾಕಬೇಕು. ಆಮೇಲೆ ಇದು ಮೆಣಸಿನ ಕಾಳು, ಮೆಣಸಿನ ಕಾಳು ಒಂದು ಸ್ವಲ್ಪ ಮೆಣಸಿನ ಪೌಡ್ರ್ ತೊಗೊಂಡೇನಿ. ಒಂಚೂರು ತರಿ ತರಿ ಆಗಬೇಕು. ಈಗ ಮಾಡಿ ತೋರಿಸ್ತೇನೆ. ಹೆಂಗೆ ಒರಳಲ್ಲೇ ರುಬ್ತಾರಲ್ಲ ಆ ಥರ ಒಂದು ಸ್ವಲ್ಪ ಒಂದ್ರಾಗೆ ತರಿ ತರಿ ಆಗಬೇಕಷ್ಟೆ. ತುಂಬ ನೈಸ್ ಪೌಡ್ರ್ ಆಗಬಾರ್ದು. ಪೇಸ್ಟ್ ನೈಸ್ ಆದರೆ ಒಂಥರ ಬೋಂಡ ಚೆನ್ನಾಗಿ ಅನಿಸಲ್ಲ. ತೋರು ಈ ಥರ ಇದನ್ನು ಆಗಬೇಕು ಅಷ್ಟೆ. ಇದು ತರಿ ತರಿ ಪೇಸ್ಟ್ ಆಗಬೇಕು. ತುಂಬ ಪೇಸ್ಟ್ ಆದರೆ ಬೋಂಡ ಚೆನ್ನಾಗಿ ಬರಲ್ಲ. ನೈಸ್ ಪೇಸ್ಟ್ ಆತಂದರೆ ಒಂಥರ ನೀವು ಬೇರೆ ನೀವು ಹೋಟ್ಲಲ್ಲೇ ತೂತು ಇದನ್ನು ವಡ ಅಂತೀರಲ್ಲ ಆ ಥರ ಆಗೋಗುತ್ತೆ. ಇದು ಮನೇಲೇ ಈ ಥರ ಮಾಡುವ ಈ ಥರ ಮಾಡ್ಕೊಂಡು ನೋಡಿ.
ಉದ್ದಿನಬೇಳೆ ಎಲ್ಲ ಮಿಕ್ಸಿ ಆಗಿದೆ. ಮಿಕ್ಸಿ ಆದಮೇಲೆ ಇದಕ್ಕೆ ಏನು ಕರಿಬೇವು ಕೊತ್ತಂಬರಿ ಎಲ್ಲ ಹೆಚ್ಚಿಟ್ಕೊಂಡಿದ್ವಲ್ಲ ಎಲ್ಲ ಹಾಕೋಬೇಕು. ನಿಮಗೆ ಕಾಯಿ ಕಾಯಿ ತುರಿ ಈ ಥರ ಮಾಡ್ಕೊಂಡು ಹಾಕೋ, ನಿಮ್ಗೆ ಇಷ್ಟು ಬಾಯಲ್ಲೇ ಬರಬೇಕು ಅಂತಂದರೆ ಇದಕ್ಕೆ ಕಾಯಿ ಪೀಸ್ ಮಾಡ್ಕೋಬೇಕು ಚಿಕ್ಕ ಚಿಕ್ಕದಾಗೆ, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಕಾಯಿ ತುರಿನೇ ಹಾಕ್ತಾಯಿದ್ದೇನೆ. ಕಾಯಿ ತುರಿ ಮತ್ತು ಹಸಿ ಶುಂಠಿನೂ ತುರಿ ತುರಿದು ಬಿಟ್ಟು ಹಾಕ್ತಾಯಿದ್ದೇನೆ ಇಷ್ಟು. ಆಮೇಲೆ ಇದಕ್ಕೆ ಇದು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೋಡಿನೇ ಹಾಕೋರಿ ಫಸ್ಟಿಗೆ. ಇದು ಸೋಡಾ ಪುಡಿ, ತಿನ್ನೋ ಸೋಡಾನೇ ಇದು. ಇದು ಸೋಡಾ ಪುಡಿ ಹಾಕೇನಿ ಒಂದು ಈ ಒಂದು ಅರ್ಧ ಸ್ಪೂನ್ ಹಾಕೇನಿ ಸಾಕು. ಆಮೇಲೆ ಇಂಗು ಒಂದು ಸ್ವಲ್ಪ ಸ್ವಲ್ಪ ಇಂಗು, ಆಮೇಲೆ ಮೆಣಸು, ಮೆಣಸಿನ ಕಾಳು ಏನು ಪೌಡ್ರ್ ಮಾಡ್ಕೊಂಡಿದ್ದೆಲ್ಲ ಅದು ಅದು ಹಾಕ್ತಾಯಿದ್ದೀನಿ. ಯಾರು ಸಾಮಾನ್ಯವಾಗಿ ಜೀರಿಗೆ ಹಾಕಲ್ಲ, ನಾನು ಜೀರಿಗೆನೂ ಹಾಕ್ತಾಯಿದ್ದೇನೆ ಇದಕ್ಕೆ. ಒಂದು ಒಂದು ಒಂದೂವರೆ ಸ್ಪೂನ್ ಸಾಕು ಜೀರಿಗೆ. ಎಲ್ಲ ಇದನ್ನು ಈ ಥರ ಈ ಪೇಸ್ಟಲ್ಲಿ ಚೆನ್ನಾಗಿ ಕಲಿಸ್ಕೊಂಡು ಬಿಡಬೇಕು. ಅಲ್ಲೇ ಎಣ್ಣೆ ಕಾಯಲಿಕ್ಕೂ ಇಟ್ಟೇನಿ. ಒಂದು ಇದಕ್ಕೆ ಎಷ್ಟು ಬೇಕು ಒಂದು ಮೂರ್ನಾಲ್ಕು ಈ ಥರದ್ದು ನಮ್ಮ ಮನೆ ಮೆಜರ್ಮೆಂಟಿಗಿದೆ. ಈ ಈ ಗಿಂಡಿ ಚಿಕ್ಕ ಗಿಂಡಿದಾಗ ಒಂದು ನಾಲ್ಕು ತೌಲಿ ಹಾಕೇನಿ.
ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದು ನೀವೇನು ಬ ಬೋಂಡ ಹಾಕ್ತಿರಲ್ಲ, ಫಸ್ಟ್ ಕೈ ಹಿಂಗೆ ಹಸಿ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಹಸಿ ಮಾಡಿಕೊಂಡು ಒಂದು ಚೂರು ಚೂರೇ ಹಾಕ್ಕೋಬೇಕು ಬೋಂಡ. ಇಲ್ಲ ಸ್ಪೂನಲ್ಲೇನೋ ಹಾಕೋಬೋದು. ಎರಡೇ ಹಾಕು, ಸಾಕು ಸಾಕು, ಎರಡೇ ಹಾಕು. ಈ ಈ ಥರ ಬ್ರೌನ್, ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಬೇಕು, ಇಷ್ಟೇ ಇದು. ಇದು ಈ ಥರ ನೋಡಿ ಉದ್ದಿನ ಬೋಂಡ ಸಾ ಸಾಫ್ಟ್ ಆಗಬೇಕು. ಇದಕ್ಕೆ ಕಾಯಿ ಚಟ್ನಿ ಮತ್ತು ಹೆಸರುಬೇಳೆದು ಸೂಪು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಮಾಡಿ ನೋಡಿ. ಮನೇಲೇ ಆಚೆ ಕಡೆ ಒಂದು ಎರಡು ತಿಂದರೆ ಮನೇಲೇ ಆರಾಮ್ಸಿರ್ ನಿಮಗೆ ಮನ್ಸಾರೆ ತಿನ್ಬೋದು ಮಾಡಿಕೊಂಡು. ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಎಲ್ಲರಿಗೂ ಶೇರ್ ಮಾಡಿ. Thank you.